ಸಿಂಧೂ ನದಿಯ ನೀರಿಲ್ಲದೆ ಪಾಕಿಸ್ತಾನ ಕಂಗೆಟ್ಬಿಟ್ಟಿದೆ. ಜಲಯುದ್ಧದ ಲಾಭ ಪಡ್ಕೊಳ್ಳೋದಕ್ಕೆ ಅಂತ ಚೀನಾ ಮುಂದಾಗ್ತಾ ಇದೆ. ಪಾಕಿಸ್ತಾನದಲ್ಲಿ ಅಣೆಕಟ್ಟು ನಿರ್ಮಾಣಕ್ಕೆ ಡ್ರ್ಯಾಗನ್ ರಾಷ್ಟ್ರ ಸಾಥ್ ಕೊಡ್ತಾ ಇದೆ. ಚೀನಾ ಬರೀ ಯಾವಾಗಲೂ ಕೂಡ ಇಂಥ ಕುತಂತ್ರಿ ಬುದ್ಧಿಯನ್ನೇ ಮಾಡೋದು. ಯಾವಾಗ ಯಾವ್ಯಾವ ರಾಷ್ಟ್ರಗಳ ಮಧ್ಯೆ ತಂದಿಡಬೇಕು ಅಂತ ನೋಡ್ತಾ ಇರುತ್ತೆ, ಅಥವಾ ಜಗಳ ಹೊತ್ಕೊಂಡಿದೆ ಅಂದ್ರೆ ಅದರಲ್ಲಿ ಚಳಿ ಕಾಯಿಸ್ಕೊಳ್ಳುವಂತ ಪ್ರಯತ್ನವನ್ನ, ಬೆಂಕಿ ಹೊತ್ಕೊಂಡಾಗ ಚಳಿ ಕಾಯಿಸ್ಕೊಳ್ಳೋ ಪ್ರಯತ್ನ ಮಾಡುತ್ತೆ. ಯುದ್ಧದ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನದ ಪರವೇ ನಿಂತಿರೋದು ಚೀನಾ. ಇದೀಗ ನೀರಿನ ವಿಚಾರದಲ್ಲೂ ಪಾಕಿಸ್ತಾನಕ್ಕೆ ಬೆಂಬಲ ಕೊಡ್ತಾ ಇದೆ. ಪಾಕಿಸ್ತಾನದಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡೋದಕ್ಕೆ ಅಂತ ಸಜ್ಜಾಗಿರೋದು. ಅಣೆಕಟ್ಟೆ ನಿರ್ಮಾಣ ಕಾರ್ಯಕ್ಕೆ ಡ್ರ್ಯಾಗನ್ ರಾಷ್ಟ್ರ ನೆರವನ್ನ ಕೊಡ್ತಾ ಇದೆಯಂತೆ. ನೋಡೋಣ ಯಾವ ರೀತಿ ನೆರವು ಕೊಡುತ್ತೆ ಅಂತ. ಪಾಕಿಸ್ತಾನದ ಅಸ್ಥಿರ ಖೈಬರ್ ಪಖ್ತೂನ್ವಾ ಪ್ರಾಂತ್ಯದಲ್ಲಿ ಈ ಅಣೆಕಟ್ಟು ನಿರ್ಮಾಣಕ್ಕೆ ಅಂತ ಸಜ್ಜಾಗಿರೋದು. ಅಣೆಕಟ್ಟೆಗೆ ವೇಗ ನೀಡಿ ಲಾಭ ಗಳಿಸ್ಬೇಕು ಅಂತ ಚೀನಾ ಮುಂದಾಗಿರೋದು. ಚೀನಾದ ಹಣೆ ಬರ ಇಷ್ಟೇನೆ, ಲಾಭಕ್ಕಾಗಿನೇ ಏನ್ ಕೆಲಸ ಬೇಕಿದ್ರೂ ಮಾಡೋದು. ಲಾಭ ಇಲ್ಲದೆ ಈ ಕಡೆಯಿಂದ ಆ ಕಡೆಗೆ ಒಂದು ಕಡ್ಡಿನೂ ಕೂಡ ಎತ್ತಿಡೋದಿಲ್ಲ ಆ ದೇಶ. ಅಣೆಕಟ್ಟಿನಲ್ಲಿ ವಿದ್ಯುತ್ ಉತ್ಪಾದನೆ ಮಾಡೋದಕ್ಕೆ ಅಂತ ಚೀನಾ ಪ್ಲಾನ್ ಮಾಡ್ಕೊಳ್ತಾ ಇದೆ. ಈ ಅಣೆಕಟ್ಟೆ ನಿರ್ಮಾಣ ಮಾಡ್ಕೊಡ್ತಾ ಇರೋದು ನಮ್ ಲಾಭಕ್ಕಾಗಿ ಅಂತ ಪಾಕಿಸ್ತಾನ ಅನ್ಕೊಳ್ತಾ ಇದೆ. ಬಟ್ ನರಿಬುದ್ಧಿ ಪಾಕಿಸ್ತಾನಕ್ಕೆ ತಲೆ ಓಡ್ತಾ ಇಲ್ಲ, ತಲೆಯಲ್ಲಿ ಮೆದುಳಿಲ್ದಂಗೆ ಕಾಣಿಸ್ತಾ ಇದೆ. ಈ ಅಣೆಕಟ್ಟೆಯಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಬೇಕು, ಲಾಭ ಪಡ್ಕೊಳ್ಬೇಕು ಅನ್ನೋದು ಚೀನಾದ ಪ್ಲಾನ್. ಚೀನಾ ಪಾಕಿಸ್ತಾನದ ಪರವಾಗಿ ನಿಂತ್ರೆ ಸಾಕು, ಪಾಕಿಸ್ತಾನಕ್ಕೆ ಅದೇ ಖುಷಿ, ನಮ್ಮ ಪರವಾಗಿ ಚೀನಾ ಇದೆ, ಟರ್ಕಿ ಇದೆ ಅಂತ. ಬಟ್ ಚೀನಾ ಇಲ್ಲಿ ತನ್ನ ಲಾಭಕ್ಕಾಗಿ ಈ ರೀತಿಯಾಗಿ ಸಹಾಯ ಮಾಡ್ತಾ ಇರೋದು. ಮೊಹಮ್ಮದ್ ಅಣೆಕಟ್ಟು ಯೋಜನೆ ಮಾಡಬೇಕು ಅಂತೇಳಿ ಇಲ್ಲಿ ಸಜ್ಜಾಗಿರೋದು ಅಣೆಕಟ್ಟು ನಿರ್ಮಾಣಕ್ಕಾಗಿ. ಈ ಸ್ವಾತ್ ನದಿಗೆ ಅಡ್ಡಲಾಗಿ ಮೊಹಮ್ಮದ್ ಅಣೆಕಟ್ಟೆಯ ನಿರ್ಮಾಣಕ್ಕೆ ಅಂತ ಇವ್ರು ಕೈ ಹಾಕ್ತಾ ಇದ್ದಾರೆ. ಅಣೆಕಟ್ಟೆ ನಿರ್ಮಾಣ ಆದ ಬಳಿಕ ವಿದ್ಯುತ್ ಉತ್ಪಾದನೆ ಮಾಡ್ಕೋಬೇಕು ಅನ್ನೋ ಚೀನಾದ ಪ್ಲಾನ್. ಹಿಂದೂ ಕುಶ್ ಪರ್ವತಗಳ ಹಿಮ ನದಿಗಳಿಂದ ಹುಟ್ಟುವಂತ ಸ್ವಾತ್ ನದಿ ಇದು. ಇಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡಬೇಕು ಅಂತ. ಯಾಕೆಂದ್ರೆ ಸಿಂಧೂ ನದಿಯಿಂದ ನೀರು ಸಿಗ್ತಾ ಇಲ್ವಲ್ಲ ಪಾಕಿಸ್ತಾನಕ್ಕೆ. ಸಿಂಧೂ ನದಿ ಒಪ್ಪಂದವನ್ನ ನಾವು ಸ್ಥಗಿತ ಮಾಡ್ಕೊಂಡಿದ್ದೀವಿ ಭಾರತದವರು. ಹಂಗಾಗಿ ಪಾಕಿಸ್ತಾನದಲ್ಲಿ ಪ್ರವಾಹದ ಅಪಾಯವನ್ನ ತಗ್ಗಿಸ್ಬೇಕು ಅನ್ನೋದು ಇವ್ರ ಉದ್ದೇಶ. ಹದಿನಾರು ಸಾವಿರದ ಏಳ್ನೂರ ಮೂವತ್ತೇಳು ಎಕರೆ ಕೃಷಿ ಭೂಮಿಗೆ ನೀರು ಉಣಿಸ್ಬೇಕು ಅನ್ನೋದು ಉದ್ದೇಶ ಅಂತೆ. ಬಟ್ ಅಲ್ಲಿರೋ ದುರುದ್ದೇಶ ಪಾಕಿಸ್ತಾನಕ್ಕೆ ಅರ್ಥ ಆಗ್ತಾ ಇಲ್ಲ. ಜಲವಿದ್ಯುತ್ ಉತ್ಪಾದನೆ, ಸ್ಥಳೀಯ ಜನರ ನೀರು ನೀರು ಬೇಕು ಅನ್ನುವಂಥ ದಾಹ ಈಗಿಸುವುದು ಮತ್ತೆ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳನ್ನ ಸುಧಾರಿಸೋದು ಇವ್ರ ಉದ್ದೇಶ ಅಂತೆ.